टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಗೆ ಮೂರು ದಿನಗಳ ಕಾರ್ಯಕ್ರಮವನ್ನು ಕೊಟ್ಟಿದ್ರು. ಮೂರು ದಿನಗಳ ಕಾಲ ಮೈಸೂರಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಇದ್ದಾವೆ, ನೀವು ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ತೀರಿ, ಪ್ರೋಗ್ರಾಮ್ ಮಾಡ್ತೀರೋ ಅಥವಾ ಶಂಕುಸ್ಥಾಪನೆ ಮಾಡ್ತೀರೋ, ಉದ್ಘಾಟನೆ ಮಾಡಬೇಕು, ತ್ರೀ ಡೇಸ್ ಟೈಮ್ ಕೊಡ್ತೀನಿ, ನೀವು ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ ನಮಗೆ ಸಮಯನ ಕೊಟ್ಟಿದ್ರು ಜಿಲ್ಲಾಡಳಿತಕ್ಕೆ ಮತ್ತು ನಮಗೆಲ್ಲ ಹೇಳಿ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಶಾಸಕರೆಲ್ಲ ಜಿಲ್ಲಾ ಆಡಳಿತದೊಂದಿಗೆ ಚರ್ಚೆ ಮಾಡಿದಾಗ ಇಲ್ಲಿ ಮೈಸೂರಿಗೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನು ಮಂಜೂರು ಮಾಡಿ ಕೆಲವು ಉದ್ಘಾಟನೆ ಆಗಬೇಕು, ಕೆಲವು ಶಂಕುಸ್ಥಾಪನೆ ಆಗಬೇಕು, ಆ ಥರ ಕಾರ್ಯಕ್ರಮಗಳು ಇರೋದನ್ನು ಒಂದು ಪಟ್ಟಿ ಮಾಡಿ ನಮಗೆ ಹೇಳಿದ್ರು. ಆವಾಗ ನಮ್ಗನ್ಸಿದ್ದು ಸುಮ್ಮನೆ ಬಂದು ಹೋಗೋ ಬದಲು ಒಂದು ಕಾರ್ಯಕ್ರಮಗಳನ್ನು ಒಂದು ಕಡೆ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಮಾಡಿ ನಾವು ಸರ್ಕಾರ ಏನೇನು ಮಂಜೂರಾತಿ ಕೊಟ್ಟಿದೆ ಅದರ ಪಟ್ಟಿ ಮಾಡಿ ಅದರ ಉದ್ಘಾಟನೆಯನ್ನು ಶಂಕುಸ್ಥಾಪನೆಯನ್ನು ಇಲ್ಲೇ ಮಾಡೋಣ ಅಂತೇಳಿ ನಾವು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ನಿರ್ಧಾರ ಮಾಡಿದ್ವಿ. ಪೂರ್ವಭಾವಿ ಸಭೆಗಳ ಚರ್ಚೆ ಮಾಡಿ ಮಾಹಿತಿ ಸಂಗ್ರಹ ಮಾಡಿದ ಮೇಲೆ ಅದಕ್ಕೆ ನಮಗೆ ಸಿಕ್ಕಿದಂಥ ಮಾಹಿತಿ ಅಂತ ಅಂದರೆ, ಈಗ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ಐನೂರ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಮೈಸೂರು ನಗರಕ್ಕೇ. ಇದರಲ್ಲಿ ವೈಟ್ ಟಾಪಿಂಗ್ ಇದೆ, ದೀನ್ ದಯಾಳ್ ಹಾಸ್ಟೆಲ್ ಉದ್ಘಾಟನೆ ಇದೆ, ಇವಕ್ಕೆ ಇದಕ್ಕೆ ಪ್ರಾರಂಭ ಮಾಡಬೇಕು. ಆಮೇಲೆ ಜನಸಂಪನ್ಮೂಲ ಸಂಪನ್ಮೂಲ ಇಲಾಖೆಯಿಂದ ಸುಮಾರು ಕಬಿನಿ ಇದು ಇದಕ್ಕೆ ಹೆಗ್ಗ ಹೆಗ್ಗಡಹಳ್ಳಿ ನೀರಾವರಿ ಇದಕ್ಕೆ ನಾನ್ನೂರ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ ಯು ಜಿ ಕೇಬಲ್ಗೆ ನಾನ್ನೂರ ಎಂಟು ಕೋಟಿ ರೂಪಾಯಿ ಮಂಜೂರಾಗಿದೆ. ಮೈಸೂರು ಮಹಾನಗರ ಪಾಲಿಕೆಗೆ ಸುಮಾರು N G T and U U G ಡಿಯಿಂದ ಇನ್ನೂರ ಐವತ್ತು ಪ್ಲಸ್ ಎಂಬತ್ತು ಅಂದರೆ ಮುನ್ನೂರ ಮೂವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ ಮೈಸೂರು ನಗರ ವರ್ಗ. ಆಮೇಲೆ ಕರ್ನಾಟಕ ಸಣ್ಣ ಕೈಗಾರಿಕೆ ನಿಗಮದಿಂದ ಯೂನಿಟಿ ಮಾಲ್ ನೂರ ತೊಂಬತ್ತೆರಡು ಕೋಟಿ, ಅದು ಜಾಗ ನಮ್ಮದು, ಕೇಂದ್ರ ಸರ್ಕಾರದ ದುಡ್ಡು, ನಮ್ಮ ಎಕ್ಸಿಬಿಷನ್ ಇದರಲ್ಲಿ ಅದು ಆಗ್ತಾ ಇದೆ. ಜಿಲ್ಲಾ ನಗರಾಭಿವೃದ್ಧಿ ಕೋಶದಿಂದ ಊಟಗಳ್ಳಿ ಮತ್ತು ಯು ಜಿ ಡಿಗೆ ಊಟಗಳಿಗೆ ರಸ್ತೆಗಳಿಗೆ ನೂರ ಇಪ್ಪತ್ತು ಕೋಟಿಯನ್ನು ಕೊಟ್ಟಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಕ್ಯಾನ್ಸರ್ ಮತ್ತು ಎಂಡೋಕ್ರೈನಾಲಜಿಗೆ ಒಟ್ಟು ಐವತ್ತೈವತ್ತು ನೂರು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ.